ನೀಲ, ಸಾಕಲ್ವಾ ಇಷ್ಟ? ಅತ್ತಿಯರ್ನ ಕರೆದ್ ಬಾ ಒಂದಿಟ್ಟು ನೋಡೋಣ. ಮತ್ತು ಸಾಕಾಕತ್ತನ ಇಲ್ಲ ಕೇಳೋಣ. ಮತ್ತು ಭಾಳ ಮಾಡಿಟ್ರು ಚಲೋ ಅನ್ಸೋದಿಲ್ಲ ಅದು. 4 ದಿನ ಅಷ್ಟೇ ಬಾಯ ರುಚಿ ಇರ್ತೈತೆ ಅದು ಮಾದ್ಲಿ. ಒಂದಿಟ್ಟ ಕರಿಯವ ಅತ್ತಿಯರ್ನ. ಸಾಕ್ ಬಿಡಕ್ಕ, ಒಂದು ಪರಾತ್ ಆಗೈತಿ. ಎಲ್ಲಾರು ಇವತ್ತು ಇವತ್ತು ನಾಳೆ ತಿಂತಾರ, ಮತ್ತೆ ಇನ್ನ 2 ದಿನ ಕೇಳಾಕ ಹೋದ್ರೆ ನಾವಲ್ಲಿ ನೀವಲ್ಲಿ ಅಂತಾರ. ಕರೆದ್ ಬರ್ತೇನೆ ತಡಿಯಕ್ಕ ಅತ್ತಿಯರ್ನ. ಹ್ಞೂ, ಕರೆದ್ ಬಾ. ಮತ್ತು ಅವ್ರು ನಿದ್ದೆ ಹತ್ತಿತ್ತಂದ್ರ ಸುಮ್ಮನೆ ಬಾ, ಆಮೇಲೆ ಮತ್ತೆ ಕೇಳಿ ಇದನ್ನ ಮಾಡೋಣಂತ. ನಿದ್ದೆ ಹತ್ತಿರ್ಲಿಕ್ಕಂದ್ರೆ ಏನು ಪರಾತರ ಒಯ್ ತೋರ್ಸಾಕಲ್ಲ, ಅವ್ರನ್ನ ಕರ್ಕೊಂಬಾ. ನೋಡ್ ಬರ್ತೇನೆ ತಡಿಯಕ್ಕ, ಮೊದ್ಲ ಮಲ್ಕೊಂಡಾರ ಇಲ್ಲ. ಅತ್ತಿಯರ, ಅಕ್ಕ ಮಾದ್ಲಿ ಮಾಡಿದ್ಲ, ನೋಡ್ ಬರ್ರಿ ಅದನ್ನ. ಸಾಕನ ಮತ್ತೆ ಇನ್ನೊಟ್ಟು ನಾದ್ಕೋಬೇಕನ್ನತ್ತಾರ. ಹಿಟ್ಟಿಟ್ಟು ಇನ್ನೊಟ್ಟಿತ್ತು ಕೇಳ ಬಾ ಅಂದ್ರಿ ಅಕ್ಕ. ಬರ್ತೇನೆ ತಡಿ ನೀಲ, ಬಂದು ನೋಡ್ತೀನಿ. ಏಸ್ ಬರೀ ಮತ್ತೆ ತೊಗೊಂಬರೋದು ತೋರ್ಸೋದು ಮಾಡ್ತಿ. ಬರ್ತೇನೆ ತಡಿ ಅಲ್ಲಿ. ಹ್ಞೂ ರೀ ಅತ್ತಿಯರ. ಅಕ್ಕ ಅವರ ಬರ್ತಾರಂತ ತಡಿ ಅಕ್ಕ, ನೋಡ್ತಾರಂತ. ಹೊಳ ಮಳೆ ಏಸ್ ಬರೀ ತೋರಿಸ್ತಾ ಕಡ್ಡಾಡ್ತೀರಿ, ನಾನ ಬಂದು ನೋಡ್ತೀನಿ ತಡಿ ಅಂತ ಅಂದ್ರೆ ಅಕ್ಕ. ಹ್ಞೂ ಮಾತಾಳ. ಇದು ಮಾದ್ಲಿ ಮಾಡಿದ್ದು ಸರಿಸಿಟ್ಟು ಒಂದು ಮನಿ ಮ್ಯಾಗ, ದೇವ್ರ ಕೊಲ್ಯಾಗ ಒಂದು ಮನಿ ಮ್ಯಾಗ ಒಂದು ಡಬ್ಬ್ಯಾಗ ಹಾಕಿಟ್ಟು ಅರ್ಶಿನ ಹಾಕುವ. ಇದಕ್ಕೆ ಮನಿ ಮ್ಯಾಗ ಅರ್ಶಿನ ಹಾಕಿ ಡಬ್ಬಿ ಇಡು ಅಂದ್ರೆ ಇರಿಬಿ ಹತ್ತುದಿಲ್ಲ ಇವ ತಂಪಿಗೆ ಇರಿಬಿ ಜಗ್ಗ. ನಿಮ್ಮೆಲ್ಲ ಹಾಕಿ ಸುತ್ತಲೂ ಹಾಕಿ ಡಬ್ಬಿ ಇಡ್ಲೇನಕ್ಕ? ಅರ್ಶಿನ ಪುಡಿ ಹಾಕಕ್ಕೆ ಹಾಕಿದ್ವಿ ಅಂದ್ರೆ ಇರಿಬಿ ಆಗುದಿಲ್ಲ. ಅದಕ್ಕೆ ಮತ್ತು ಡಬ್ಬಿಗೆ ಹಾಕಿ ಇಟ್ರು ನಾವು ಮಾದ್ಲಿನ ಏರ್ ಬಿಡ್ತಾವು ಡಬ್ಬ್ಯಾಗ. ಅದಕ್ಕೆ ಮೊದ್ಲು ಮನಿ ಹಾಕಿ ಇಡೋಣ. ಇವದಲ್ಲಿ ಕಟ್ಗಿವು ಅವನಿಟ್ಟು ಅದ್ರ ಮ್ಯಾಗ ಅರ್ಶಿನ ಹಾಕಿ ಪುಡಿ, ಅರ್ಶಿನ ಪುಡಿ ಹಾಕಿ ಮಾದ್ಲಿ ಡಬ್ಬಿ ಇಟ್ಟು ಬಾ. ಹ್ಞೂ ಅಕ್ಕ, ಅತ್ತಿಯಾರು ನೋಡ್ಲಕ್ಕ, ನೋಡಿದ್ಮ್ಯಾಗ ಹಾಕುನಂತ ತಡಿ ಅಕ್ಕ ಡಬ್ಬಿಗೆ. ಬರ್ಲಿ ತಡಿ ಹಂಗಾರ, ಅತ್ತಿಯಾರು ನೋಡ್ಲ, ನೋಡಿದ್ಮ್ಯಾಗ ಕೇಳಿ ಹಾಕುನಂತ ಡಬ್ಬಿಗೆ. ಹ್ಞೂ ಅಕ್ಕ. ಅತ್ತಿಯಾರ ನೋಡಿ ಬರ್ರಿ, ಸಾಕು ನಮ್ಮ ಮಾದ್ಲಿ. ಮತ್ತೆ ಇನ್ನೊಟ್ಟು ಹಿಟ್ಟು ತೆಗ್ದೇವಿ. ಮತ್ತೆ ಇದಾದ್ಮ್ಯಾಗ ಮತ್ತೆ ಒಂದಿನ ಮಾಡ್ಕೊಂಡ್ರಾತಂತ. ಸುಮ್ಮನೆ ಭಾಳ ಮಾಡಿಟ್ರೆ ಕಮ್ಮಟ ಹಂಗಾಕತ್ತದ. ಅದ್ರ ಸಂಬಂಧ ನೋಡ್ರಿ ಅತ್ತಿಯಾರ, ಮತ್ತೆ ಇನ್ನೊಟ್ಟು ಮಾಡೇ ಬಿಡೋಣ ಹೆಂಗ. ಯವ್ವ, ರಗಡಾಗೈತ್ವ ಕಮಲವ್ವ, ಬೇಡ, 4-5 ದಿನ ತಿಂದ್ರೆ ಸಾಕು. ಮತ್ತೆ ಉಳ್ದತಂತಿರ್ಲಿ ಹಿಟ್ಟು, ಮತ್ತೊಂದಿನ ಬೇಕಾದಾಗ ನಡು ಒಂದಿನ ಮಾಡಿರಂತ ಸಾಕು ಬಿಡು. ಡಬ್ಬಿಗೆ ಹಾಕಿ ಮನಿ ಮ್ಯಾಗ ಅರ್ಶಿನ ಹಾಕಿ ಇಟ್ಬಿಡ್ರಿ, ದೇವ್ರ ಮನೆ ಸರಸ್ರಿ. ಮತ್ತೆ ಎಡಿಗೆ ಬೇಕು, ಎಡಿ ಹಿಡಿದ್ಮ್ಯಾಗ ನಾಳೆ ಎಲ್ಲಾರ್ಗೆ ಹಾಕಿ ಕೊಡ್ರಿ ಅಂತ. ಕರೆ ಹಂಗ ಸಾಲ್ತತಿಲ್ರಿ ಮತ್ತೆ ಎಲ್ಲಾರ್ಗು ರೀ ಅತ್ತಿಯಾರ. ಹಗ್ಗ ನೀವು ಎಷ್ಟು ಹಾಕೊಂಡೈತೇವೆ, ಎಲ್ಲಾರು ಒಂದು ಬಟ್ಲೆ ತಿನ್ಬೇಕಾದ್ರೆ ಜಿಗದ್ ಬೀಳ್ತೇವಿ, ಸಾಕುವ. ಕೇಳಿದ್ರತಂತ ಕರೆದ್ವಿ ರೀ ಅತ್ತಿಯಾರ. ಮತ್ತೆ ಈಗ ಒಟ್ಟು ಸಜ್ಜೆ ರೊಟ್ಟಿ ಹೊಸ ಬಡದಿಡ್ಬೇಕಂತ್ರಿ ಅತ್ತಿಯಾರ. ಅದಕ್ಕೆ ಮಾದ್ಲಿ ಮಾಡಿ ತೆಗೆದ್ವಿ ಅಂದ್ರೆ ಕರೆಂಟ್ ಗೊತ್ತಿನ್ವಲ್ಲ, ಅದ್ರ ಸಂಬಂಧ ಮತ್ತೆ ಇದನ್ನ ಮಾಡಿದ್ವಿ. ಮಾದ್ಲಿ ಮೊದ್ಲ ಮಾಡಿ ತೆಗೆದ್ವಿ ರೀ ಅತ್ತಿಯಾರ. ಆತ್ ಬಿಡೇವ, ಮಾಡಿ ತೆಗ್ದಿದ್ದೆ. ರೊಟ್ಟಿ ಹೊಸ ಬಡ ತೆಗೆದು ಬಿಡ್ರಿ, ಮುಗಿತೈತೆ ನಿಮ್ದು ಕೆಲಸ. ಹ್ಞೂ ರೀ ಅತ್ತಿಯಾರ. ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಮಾಡಿರಿಲ್ಲ? ಮಾಡೇವ್ರಿ ಅತ್ತಿಯಾರ, ಅಗಸಿ ಚಟ್ನಿ ಶೇಂಗಾ ಚಟ್ನಿ ಮಾಡಿಟ್ಟೇವ್ರಿ ಅತ್ತಿಯಾರ. ಇವಾಗ ಈಗೇನಿಲ್ರಿ, ರೊಟ್ಟಿ ಒಂದು ಬಡ ತೆಗೆದ್ರ ಹಬ್ಬದ ಕೆಲಸ ಅರ್ಧ ಮುಗ್ದಂಗೆ ನೋಡ್ರಿ ಅತ್ತಿಯಾರ. ಹ್ಞೂ ಆತಾಳ ಹಂಗಾರ, ಮಾಡಿ ತೆಗೀರಿ. ಏನಾರ ಮಾಡೋದಿದ್ರೆ ಕರೀರಿ, ನಾ ಬೇಸ್ಕೋದಾದ್ರೆ ಬೇಸ್ಕೊಂತೀನಿ ರೊಟ್ಟಿನ. ಏ ಬ್ಯಾಡ್ರಿ ಅತ್ತಿಯಾರ, ಮರೇ ಬ್ಯಾಡ್ರಿ, ನಾವೆಲ್ಲ ಇಬ್ಬರದೇವಿ, ಮಾಡ್ಕೋತೇವ್ರಿ. ನೀವು ಆರಾಮಾಗೋತನ ಅಂಕರ ಏನು ಅಡ್ಗೆ ಮನೆ ಜಳಕ್ಕೆ ಅಂಕರ ಬರಾಕ ಹೋಗ್ಬೇಡ್ರಿ ನೀವು. ಅಯ್ಯವ್ವ, ಕುಂತು ಕುಂತು ಬ್ಯಾಸರ ಆಗೈತ್ವ ಯವ್ವ ನನಗೆ. ಆರಾಮಿದ್ದಾಗ ಏನಾರ ಮಾಡ್ತಿದ್ರೆ ಮತ್ತೆ ಕಣ್ಣು ಒಂಚೂರು ಹೋಗಿ ಕುಂದ್ರಬೇಡ ಅಂತ ಹೇಳ್ರಿ, ಅದ್ರ ಸಂಬಂಧ ಅಷ್ಟೇ ರೀ ಅತ್ತಿಯಾರ. ಅಲ್ಲೇ ಪಡ್ಸಾಲೆ ಕುಂದ್ರಿ ಅತ್ತಿಯಾರ ನೀವು. ಹ್ಞೂ ಆತು. ಈಗ ಒಂದು ಶಿಲಾರ್ ಡಬ್ಬಿ ತಿಕ್ಕಿ ಹಿತ್ತಲ್ದಾಗ ಇದ್ರ ಮ್ಯಾಗ ದಬ್ಬ ಹಾಕಿ ಬಂದಿದ್ದೆ, ಟ್ರ್ಯಾಕ್ಟರ್ ಇದ್ರ ಮ್ಯಾಗ ಟೇಲರ್ ಅಂತಕ ದಬ್ಬ ಹಾಕಿ ಬಂದಿದ್ದೆ ನೋಡು. ಬಿಸಿಲಿಗೆ ಒಂದು ನೀರು ಇಳ್ದತ್ತ ನೋಡೋದು. ಒಂದಿಟ್ಟು ವರಿಸಿ ಒಣಾರ ಆಗಿತ್ತಂದ್ರೆ ಮಾದ್ಲಿ ಅದಕ್ಕೆ ಹಾಕಿ ಇಟ್ಟು ಬಾಯ್ ಅಲ್ಲೇ ತೆಗೆದು. ಹ್ಞೂ ಅಕ್ಕ, ದೇವ್ರ ಮನೆಗೆ ಇಟ್ಟು ಬರ್ಲ್ಯಾಕ ಹಂಗಾರೆ? ನಾ ದೇವ್ರ ಮನೆಗೆ ಇಟ್ಟು ಬಾ. ಮತ್ತೆ ಎಡಿ ಹಿಡಿದು ಆ ಕೈಲಿ ಈ ಕೈಲಿ ಮತ್ತೆ ಈಗ ಹಿಡಿತೀವಿ ನಾವು. ಒಮ್ಮೆ ಜಾಗ ಮಾಡಿ ಮತ್ತೆ ದೇವ್ರಿಗೆ ಎಡಿ ಹಿಡಿದ ಮ್ಯಾಗ ಅಲ್ಲ ಎಲ್ಲರಿಗೆ ಹಾಕಿ ಕೊಡೋದು, ಅಲ್ಲೇ ಇಟ್ಟು ಬಂದ್ಬಿಡು. ಈಗ ನಾವು ವರ್ಷ ಇಲ್ಲಿದ್ರ ಮಾದ್ಲಿದ ನಾಳೆ ಏನು. ಹ್ಞೂ ಅಕ್ಕ, ಆತು ಅಕ್ಕ ಹಂಗಾರೆ. ನಾನು ಬಂದು ಬೇಸ್ಕೊಂತೀನಿ ತಡಿಯಕ್ಕ ರೊಟ್ಟಿನ, ಅಲ್ಲಿ ತನಕ ಒಂದಿಟ್ಟು ಕುಂದ್ರಕ ಬರ್ತೀನಿ ನಾನು. ಆತು, ಬಾ ಬಾ ನೀನು. ಹಬ್ಬ ಬಂದು ಬಂದ್ರೆ ಮುಗೀತನ ಪುರ್ಸೊತ್ತು ಇರಂಗಿಲ್ಲ ನೋಡಿ ಹೆಣ್ಮಕ್ಳಿಗೆ.
ಜೋಳದ ರೊಟ್ಟಿ ನಿನ್ನೆ ಮಾಡಿ ಚಲೋ ಮಾಡಿದೆ ನೋಡು. ಎರಡು ಒಂದೇ ದಿನ ಆದ್ರೆ ಭಾಳ ಲೇಟ್ ಆಕಿತ್ತು ಮಾಡೋದು. ಏ ಅಕ್ಕ, ಬಡ್ಯಾಕತ್ತೇನೆ? ನಾ ಬಡಿತೇನೆ ಸರಿ ಯವ್ವ. ನಿನ್ನೆ ನೀನೇ ಬಡದಿ, ಕೈ ಎದಕ್ಕೆ ಬರ್ತಾವು? ಸರಿ ಅಕ್ಕ, ನಾ ಮಾಡ್ತೀನಿ. ಯವ್ವ, ಮಾಡ್ತೀನಿ ನೀ ಬೇಸ್ಕೊ. ಅದೇನು ಭಾಳ ಲೈನಲ್ಲ, ಬೇಸ್ಕೊ ನೀ. ಬಡ ಬಡ ನಾ ಮಾಡಿ ತೆಗಿತೀನಿ. ಅಲ್ಲಿ ಡಬ್ಬಿ ಹಾಕಿಟ್ಟು ಬರೋದಾಗನ ಹಿಟ್ಟನ್ನ ಹಾಕೊಂಡು ರೊಟ್ಟಿ ಬಿಡಾತಿ ನೋಡಕ್ಕ ನೀನು. ಯಾಕೆ ಗೊತ್ತಿರೋದು ಅಕ್ಕ ನೀ ಮಾಡೋದ್ರಾಗ. ಆ ಕೈ ಅದ್ರಾಗ ಇಟ್ಕೊಂಡು ಕುಂದ್ರಕಿನ ಬಡ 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 ಮಾಡಿ ತೆಗೆದ್ಬಿಟ್ರೆ ಮುಗಿದೋಗತ್ತೆ, ಹೌದಿಲ್ಲ? ನಾವು ನಿಮ್ಮಂಗೆ ಯಾವಾಗ ಒತ್ತರ ಕೇಳಕ ಕೆಲಸದಾಗ ನೀವು ಬರ್ಬರ್ತಾ. ಈ ಮದ್ವೆ ಹೊಸ್ದಾಗಿ ನೀ ಮದುವೆ ಬಂದಾಗಿನ ನೋಡಿದ್ರೆ ಎಷ್ಟು ಒತ್ತರ ಮಾಡಾತಿ ಕೆಲಸ, ಹಂಗೆ ಕಲಿತೀರಿ. ನಾವು ಮೊದ್ಲು ಬಂದ ನಮಗೂ ಕೆಲಸ ಒತ್ತರಕ್ಕಿದ್ದಿಲ್ಲ, ಮತ್ತೆ ಬರ್ಬರ್ತಾ ಕಲ್ತಂಗೆ ಕಲ್ತಂಗೆ ರೂಢಿ ಆಗೈತಿ ಈಗ. ಹೌದಕ್ಕ. ಹೊಳಿಸಾಕು ಅದನ್ನ. ನೀ ಹಾಸ್ಕೊಂಡಿದ್ದಲ್ಲ ನೀಲ, ಹಂಗೆ ಪೇಪರ್ ಹಾಸ್ಬಿಡ, ಅದ್ರ ಮ್ಯಾಗ ಒಂದೊಂದು ಒಂದೊಂದು ಹಾಕಿ ಅಂತೇನು? ಹ್ಞೂ ಅಕ್ಕ, ಅಷ್ಟ ಮಾಡ್ತೀನಕ್ಕ. ಪೇಪರ್ ತಂದೇನಕ್ಕ, ಹಾಕ್ತೀನಕ್ಕ. ಅವನ್ನ ಹಾಕಿ ಅದ್ರ ಮ್ಯಾಗ ನಿನ್ನೆ ಜೋಳದ ರೊಟ್ಟಿ ಇಟ್ಟಿದ್ದಲ್ಲ, ಹಂಗೆ ಇಡೋದಿಲ್ಲಕ್ಕ? ನೀನು ಇಟ್ಟಿದ್ದಲ್ಲ ನೀಲ, ಹಂಗೆ ಹಾಕ. ಮೆತ್ತಾಗಿದ್ದಾಗ ಹಾಕ್ಬಿಡವ. ಒಟ್ಟು ನೀರುಸಾಗ ಬೇಸಿದ್ಮ್ಯಾಗ ಒಂದ್ರ ಮ್ಯಾಗ ಒಂದು ಹಾಕೋಣಂತ. ಬಿಸಿ ಇದ್ದಾಗ ಹಾಕಿದ್ರೆ ಏನಕ್ಕ ಹೇಳಿ ಮೆತ್ತಾಗ ಬಿಡ್ತಾವ ಅದಕ್ಕೆ. ಹ್ಞೂ ಅಕ್ಕ, ನಿನ್ನೆ ಇದನ್ನಕ್ಕ ಒಲಿ ಜಳಕ್ಕೆ ಇಟ್ಟಿಟ್ಟು ಬಿರುಸು ಮಾಡಿದ್ನಲ್ಲಕ್ಕ, ಹಂಗೆ ಮಾಡಿ ತೆಗದ್ಮ್ಯಾಗ ಅದ್ರ ಮ್ಯಾಗ ಒಂದು ಇಡ್ತೇನೆ ಅಕ್ಕ. ಹ್ಞೂ, ಅಷ್ಟು ಮಾಡು. ಹೊಳಿಸಿ ಹಾಕು, ತಿರುವಿ ಹಾಕದ್ನ ರೊಟ್ಟಿನ. ಹೊಳಿಸಿ ಹಾಕ್ಲಕ್ಕ ಇನ್ನೊಟ್ಟಿರ್ಲಿ ಆಡ್ವ, ಹೊಳಿಸಿ ಹಾಕು. ನೋಡುವ ಎಷ್ಟು ಬಿರುಸಾತ್ ನೋಡು ರೊಟ್ಟಿ. ಹಿಂಗೆ ಬಿರುಸಾಗಿ ಬೇಯಿಸಿ ಒಲಿ ಜಳಕ್ಕೆ ಇಟ್ಟಿಟ್ಟು ತೆಗೆದು ಬಿಡುವ ಅದನ್ನ. ಆಮೇಲೆ ಒಂದ್ರ ಮ್ಯಾಗ ಒಂದು ಇಡುನಂತ. ಒಟ್ಟ ಜೋಳದ ರೊಟ್ಟಿ ಮೆತ್ತಗಾಗಿಲ್ಲ ನೋಡಿ ಬಂದಿ ಅವನ. ಒಂದೀಟರ ಮೆತ್ತಗಾಗಬೇಕಾಗ ಕುರು ಕುರು ಮಸ್ತ್ ಪಳ್ಳಗ ನೋಡಕ್ಕ. ಹಂಗ ಏನು ಮಾಡ್ಬೇಕು, ಬಡಿ ತೆಗಿತಿರ್ತೇವಲ್ಲ ರೊಟ್ಟಿನ, ಒಂಚೂರು ಹಿಂಗೆ ಗ್ಯಾಸಿನ ಮ್ಯಾಗಾರ ಮಾಡುವರಾಗ್ಲಿ ಒಲಿ ಮ್ಯಾಗ ಮಾಡುವರಾಗ್ಲಿ, ಹಂಚಿನ ಹೊಂದಿಗೆ ಹಿಂಗೆ ದಬ್ಬಿಟ್ವಿ ಅಂದ್ರೆ ಆ ಒಲಿ ಜಳಕ ಬಿರುಸಾಗ್ಬಿಡ್ತಾವ. ಆಮೇಲೆ ಕುರು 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 ಅಂತಾವ. ನಾವು ಹಂಗೆ ಮಾಡಕ್ಕೆ ಆಗ್ಲಿಕ್ಕಂದ್ರಪ್ಪ ಎರಡು ಒಲಿ ಮ್ಯಾಗ ಹಂಚಿಟ್ಟು ಒಂದು ಅರ್ಧ ಇಲ್ಲಿ ಬೇಯಿಸಿ ಅಲ್ಲಿ ಒಂದು ಅರ್ಧ ಅಲ್ಲಿ ನೀರುಸಾಗ ಹಂಗೆ ಬೇಯಿಸಿದ್ವಿ ಅಂದ್ರೆ ಹಂಗೂ ಪಳ್ಳಗ ಬಿರುಸಾಗ ಚಲೋ ಆಕವು ಕುರು ಕುರು. ಆತ್ ನೋಡುವ ಮಾಡೋದು. ಇನ್ನೊಂದು ಏಳೆಂಟು ರೊಟ್ಟಿ ಹಾಕವ, ಏಳು ಬೇಡ, ಒಂದು 10 ರೊಟ್ಟಿ ಹಾಕವ. ಒಂದು ಇಟ್ಟು ಇಟ್ಟು ಹಿಡಿದು ಬಾಡಿದ್ರೆ ಮುಗೀತು ರೊಟ್ಟಿ ಮಾಡೋದು. ಮಾಡೋತನ ಅಕ್ಕ, ಯವ್ವ ಮಾಡೋದೈತಿ ಮಾಡೋದೈತಿ ಅಂತಂದು ಕೆಲಸ ಏನಾರ ಹಬ್ಬ ಬಂದ್ವು ಅಂದ್ರೆ ತಲೆ ಮ್ಯಾಗ ಗುಡ್ಡು ಬಿದ್ದಂಗಕ್ಕ. ಅದ ಮಾಡಿದ್ಮ್ಯಾಗ ಅಯ್ಯೋ ಇಷ್ಟ ನೋಡು ಹೊರೆ ಮುಗ್ದ ಹೋತಂತೇವಿ. ಮಾಡಾಕತ್ರ ಎಟತ್ ಬಿಡಯವ್ವ, ಮಾಡೋದಂದ ನೋಡಿ ಎಲ್ಲ ಸವರ್ಸ್ಕೋಬೇಕಲ್ಲ, ಅವನ್ನೆಲ್ಲ ತಯಾರಿ ಮಾಡ್ಕೊಂಡ್ರಂದ್ರ ಎಟತ್ತು ಮಾಡೋದು. ನಾಳೆ ಸಂಕ್ರಮಣಕ್ಕ ಒಂಚೂರು ಆಜಕ್ ಪಜಕ್ ಒಂದ್ ಎರಡು ಮನೆಗೆ ಕೊಡೋಣ ತಾಟ ಹಚ್ಚಿ. ನೋಡೋಣ ತಡಿ, ಅತ್ತಿಯಾರನ್ನ ಕೇಳೋಣ. ಮತ್ತೆ ಯಾರ ಕೊಡಕತ್ರ ಕೊಡೋಣಂತ, ಮತ್ತೆ ಕೊಡ್ಲಿಲ್ಲ ಅಂದ್ರೆ ನೋಡೋಣ ತಡಿ. ಹೌದಿಲ್ಲ, ಮುಂಜಾನೆ ಏನು 12ರ ತನಕ ಕೊಡ್ತಿರ್ತಾರ, ನೋಡೋಣ ತಡಿ. ಮಾಡೋ ಅಂತಂಕರ ಮಾಡೋಣ. ಅತ್ತಿಯಾರು ಕೊಡ ಅಂದ್ರೆ ಕೊಟ್ಬಿಡೋಣಂತ, ಅವ್ರು ಕೊಡ್ಲಿ ಬಿಡ್ಲಿ. ಇಷ್ಟ ಮಾಡಂತ ಅಕ್ಕ, ಹಂಗಾರ ಅತ್ತಿಯಾರು ಕೊಡ ಅಂದ್ರೆ ಕೊಡೋಣಂತ ಅಕ್ಕ, ಇಲ್ಲತ್ತಂದ್ರೆ ನೋಡೋಣಂತಕ್ಕ. ಆತು, ಸಂಕ್ರಮಣಕ್ಕೆ ಸಜ್ಜಿ ರೊಟ್ಟಿ ಮಾಡ್ಬೇಕು, ಜೋಳದ ರೊಟ್ಟಿ ಮಾಡ್ಬೇಕು, ಮಾದ್ಲಿ ಮಾಡ್ಬೇಕು ಅಂತಿದ್ವಿ, ಎಲ್ಲ ಮುಗೀತು. ಇನ್ನು ಸಂಕ್ರಮಣ ದಿನ ಇನ್ನು ಪಲ್ಯ ಎಲ್ಲ ಮಾಡಿ ಉಂಡ್ಬಿಟ್ರೆ ಮುಗೀತ್ವಾ ಇನ್ನು ಸಂಕ್ರಮಣ ಹಬ್ಬ. ಹೌದಕ್ಕ, ಮಾಡೋತನ ಅಷ್ಟ ಬಿಡಾಕ. ಮಾಡಿದ್ಮೇಲೆ ಏನು ತಿನ್ನಾಕ ಬೇಸರ ಆಗಿರ್ತೈತಿ ನೋಡಕ್ಕ. ಮಾಡಿ ಮಾಡಿ ಕುಂದ ಬೇಸರ ಬಿಟ್ಟಿರ್ತೈತೆ. ಹಬ್ಬದ ದಿನ ತಿನ್ನಾಕ ಬೇಸರ ಆಗಿರ್ತೈತಿ. ಮಾಡಿ ಮಾಡಿ ಒಂಥರ ನಿಪ್ಪಸ್ ಬಿದ್ದಂಗೆ ಆಗ್ಬಿಟ್ಟಿರ್ತೈತೆ. ಊಟದ ಊಟ ಹೋಗೋದೇ ಇಲ್ಲ. ಹೊಸ ಹೊಡೆದೋಗ್ಯಾರ, ನಾನು ಹೊಡೆದಿಲ್ಲ ಅಂತ ಮಾಡಿದ್ನಿ. ಸಗಣಿ ತುಂಬಿ ತಿಪ್ಪಿಗೆ ಹಾಕಿನ ಹೋಗ್ಯಾರ. ಇನ್ನೇನಾಯ್ತು, ಹೊರಗೆ ಏನು ಕೆಲಸ ಇಲ್ಲ. ನೀರು ಒಂದು ಕುಡಿಸಿದ್ರೆ ಮೇವನ್ನು ಹಾಕಿ ಹೋಗ್ಯಾರ. ನೀರು ಒಂದು ಕುಡಿಯಾಕ ಇಟ್ಬಿಟ್ರೆ ಮುಗಿತೈತಿ ಕೆಲಸ. ಒಂಚೂರ ಕುಂತು ಬರ್ತೇನೆ ಯಾವ ಬ್ಯಾಸರ ಬಿಟ್ಟೈತಿ. ಕಮಲಕ್ಕ, ಹೊರೆ ಆತ, ಹೊರೆ ಆತ್ವಾಗಿರ್ತಿ ನಿಮ್ದು.
ನಮ್ದು ಐತ್ ಬಿಡ ಯವ್ವ, ಮಾಡಿದ್ರೆ ಜಗ್ಗ ಐತಿ. ಬಾ, ಬ್ಯಾಸರ ಐತ್ ಬಾ, ಒಂದಿಟ್ಟು ಕುಂತ ಹೋಗಿ ಅಂತ ಬಾ. ಬಾ, ಸಂಜೆ ಮಾಡಿ ಬರ್ತೇನೆ ತಗೋ. ನಾನು ಈಗ ರೊಟ್ಟಿ ರೊಟ್ಟಿ ಅದು ಮಾಡಿ ಮಾದ್ಲಿ ಮಾಡಿ ಈಗ ಹೊರಗೆ ಬಂದು ನೋಡು. ಬಾರ ಯವ್ವ, ಒಂದಿಟ್ಟ ಬಾ, ಕುಂತ ಹೋಗಿ ಅಂತ ಬಾ ಅಂತಡಿ. ಅತ್ತಿಯಾರಿಗೆ ಹೇಳಿ ಬರ್ತೇನೆ. ತಗೊಂಡಿದ್ದು ಕೊತ್ತಂಬರಿನ ಸೋಸ್ಲಿಕ್ಕಂದ್ರೆ ಏನು ಕೊತ್ತಂಬರಿನ ಏನ ಎಲ್ಲರ ಹೊಲ್ದಂದ ಒಟ್ಟು ಘಮ ಘಮ ಅಂತೈತಿ. ಬಂದಲ್ಲಿ ಅಂದ್ರ ತೊಗೊಂಡ್ವಿ ಅಂದ್ರೆ ನಮ್ಮ ಹೊಲ ಅಂದವ ಮತ್ತೊಂದು ಬಂದಲ್ಲಿ ತೊಗೊಂಡ್ರೆ ಒಟ್ಟು ಕಸಾನ ಜಾಗ ಇರ್ತೈತಿದ್ರ ಕೊತ್ತಂಬರಿ ಏಟಿರ್ತಾವ ಏನ, ಬರೇ ಹೊಲಸಾಟಿರ್ತೈತಿ ನೋಡು. ಎಲಿ ಹಳದಿ ಆಗ್ಬಿಡ್ತಾವ ಚಂದಾಗಿ ಸೋಸಿಡ್ಲಿಕ್ಕಂದ್ರೆ. ಹಾಗಾಗಿ ಸಾಂಗ್ ತಗರದು 10 ರೂಪಾಯಿ 15 ರೂಪಾಯಿ ಕೊಟ್ಟು ತೊಗೊಂಡಿರ್ತೇವಿ, ಸೋಸೋದ ಅವನ. ಮತ್ತು ನಮ್ಮ ಅತ್ತೆ ಇದ್ಲರ ಏನು ಸೋಸ್ರಿ ಅಂತಂದ್ರೆ ನಿನಗೇನು ಕೆಟ್ಟ ಬೆನಾಗೈತಿ, ಬಸ್ರಿ ಹೆಂಗೆ ತಿರುವಾಕ ಹೋಕಿನ ಅಂತ. ನಾವೇನು ಕೆಲಸ ಇಲ್ದ ಹೋಗಿರ್ತಾನೆ ಯಾರ ಥರ ಮನೆಗೆ ಏನಾರ ಹೊಲ್ದಾಗ ಕೆಲಸ ಐತನ ಅಂತ ಕೇಳಕ್ಕೆ ಹೋಗಿರ್ತೇನೆ. ದುಡಿಬೇಕು, ಅಡ್ಡಾಡ್ಬಾರ್ದು ಇವ್ರಿಗೆ. ನಾನು ಎರಡು ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಮಗಳ ಮನೆಗೆ ಓಡಿ ಹೊಕ್ಕಾಳ ಬ್ಯಾಸರ ಆದ್ರೆ. ನಾವೆಲ್ಲಿ ಇಲ್ಲಿ ನೋಡು, ಇಲ್ಲೇ ಶಟಿದ ತವ್ರ ಮನೆಗೆ ಹೊಕ್ಕಿನಂದ್ರೆ ಅಲ್ಲೇ ಅಂತ ಹೊಕ್ಕಿ ಇಲ್ಲೇ ಯಾರು ಮಾಡುವಾರ ಅಂತಾರ, ಮಾಡಾಕಟ್ಟ ತಂದಾರ ಬಿಡು ಎಲ್ಲಾರ. ಹೆಂಡತಿ ಕೊಟ್ಟ ಅಂದ್ರೆ ತಪ್ಪಿತ್ತಂದ್ರೆ ಬೈಲಿ, ಹಾಂ ತಪ್ಪಿರ್ಲಿಲ್ಲ ಅಂದ್ರೆ ಒದರಾಡ್ತಿರ್ತಾರೆ. ಯಾಕೆ ಬೈ ನನ್ನ ಹೆಂಡತಿಗೆ ಬೈತೆ ಅಂತಂದು ಇವನು ಕೇಳಂಗಿಲ್ಲ ನನ್ನ ಗಂಡ. ಇವ್ನು ಹೊರಗೆ ತಿರುಗೋದಿದ್ರೆ ಕುಡಿದಿದ್ರೆ ಮುಗೀತು ನೋಡಷ್ಟೆ.
ಯಾಕ್ಲೇ ಒಬ್ಬಕ್ಕೆ ಬಾ ಮಾತಾಡಕತ್ತಿ? ಏನು ದೇವಿಗೆ ಬಡ್ಕೊಂಡತನ?
ಹಾಂ, ದೇವ ಬಡ್ಕೊಂಡಿತ್ತಂದ್ರೆ ಎಲ್ಲಾರು ಮೈಯನ್ ದೇವನ ಬಡಿಸ್ತಿದ್ನಿ ಮತ್ತೆ.
ಅವನು ಎಲ್ಲರ ಹುಂಚಿ ಗಿಡದ ಬಡ್ಡ್ಯಾಗ ಅಡ್ಡಾಡಿದ್ದೇನೆ ಮತ್ತು ಅದ್ರ ದೇವ್ಗೆ ಬಟ್ಟೆ ಅವನು ಮತ್ತೆ ನಿನಗೆ?
ಮುಂಚೆ ಗಿಡದ ದೇವ ಬಡ್ಕೊಂಡವ್ ನನಗೆ. ಹಾಂ, ಒಂದು ಹಬ್ಬ ಐತಿ ನಡಿ ಹಂಗಾರ, ನಾಳೆ ಏನಾರ ಮಾಡ್ಕೊಂಡು ಎಲ್ಲಾರ ಒಟ್ಟು ಅಡ್ಡಾಡಿ ಬುದ್ಧಿ ಕಟ್ಕೊಂಡು ಹೋಗಿ ಬರೋಣ ಅನ್ನೋದಿಲ್ಲ. ಇಲ್ಲ, ಮಾಡ ತಿನ್ನು ತಿಕ್ಕು ಇದಾತ ಬರೀ.
ಎಲ್ಲಿ ಹೋಗಿವಕ್ಕಿ ಹೇಳ, ಕರ್ಕೊಂಡು ಹೋಗ್ತೀನಿ.
ತಾಜ್ ಮಹಲ್ ನೋಡಂಗಾಗೈತೆ ನೋಡು, ಕರ್ಕೊಂಡು ಹೋಗ್ತೀರನ?
ನಿನಗೇನಾತ್ಲೆ ಮುದುಕ್ಯಾಕೆ ಬಂದು ಈಗ ಅದಕ್ಕೆ ನಿಂಗೆ ತಾಜ್ ಮಹಲ್ ನೋಡಾಸಾಗೈತಿ?
ಹಾಂ, ನೀನು ಮುದುಕ ಅದು ಇನ್ನೂ ಕುಡಿ ಆಸೆ ಯಾಕೆ ಬಿಡುವಲ್ಲಿ?
ಅವನು ಏನಾರ ಮಾಡ್ಕೊಂಡು ತಿನ್ನ ಮನ್ಯಾಗ. ಅಲ್ಲಿ ಹೋಗಿ ಕರ್ಕೊಂಡು ಹೋಗು, ಇಲ್ಲಿ ಕರ್ಕೊಂಡು ಹೋಗು, ನನ್ನ ಕಡೆ ರೊಕ್ಕಿಲ್ಲ ಕರ್ಕೊಂಡು ಹೋಗಕ್ಕ. ಇಲ್ಲೇ ಒಂದಿಟ್ಟು ಗೌಡ್ರ ಮನೆ ತನಕ ಹೋಗಿ ಬರ್ತೇನೆ.
ಹೋರಿ, ನನಗೇನು ಹೇಳ್ತೀರಿ?
ಮಾರಾಯ ಸುಮ್ಮನೆ ಸೊಸಾಕತ್ತಿತ್ತು ನೋಡಿದ್ದು ಕೊತ್ತಂಬರಿ, ಸುಳ್ಳ ಮಾತಾಡ್ಸಿದ್ ಇದನ್ನ ತಡೋಬಾರ್ದು ಇದನ್ನ.
ಹಾಂ, ನಾ ಏನು ಮಾಡ್ಯಾರ ತಡೋ ಬಟನಕ್ಕ ಬರ್ರಿ, ಒಂದ ದಿನಕ್ಕೆ 20 ಸರ ಚಹಾ ಕಾಸ್ಕೊಡು ಅಂತೀರಲ್ಲ, ಅವ ಮಾಡ್ತೇನೆ ನಿಮ್ಮನ್ನ ಹೋರಿಗ. ಸುಡುದಿಲ್ಲ ಇದು ಚಹಾ ಅಂತೀರಲ್ಲ, ಸುಡುದ ಚಾನ ಗಂಟ್ಲಕ್ಕ ಸೋಸ್ತೇನಿ.
ಅಪ್ಪ ಮಾರಾಯ ಹುಷಾರಿರ್ಬೇಕು ಬಿಡು. ನೀ ಏನು ಬಾಯಿ ತಕೊಂಡು ಮಕ್ಕೊಂಡಾಗ ಸೋಸಾಕ ಚಾ ಸೋಸಾಕ ಹೆಸಂಗಿಲ್ಲ ನೀನು.
ಹೌದು, ಮತ್ತೆ ತಲೆ ಕೆಟ್ರ ಮತ್ತೆ ನೋಡ್ ಮತ್ತೆ ನಂದು. ಗಿರ್ಜಿ ಏನು ಮಾಡತ್ತೀಯ? ಬಾರ ಕಮಲಕ್ಕ ಬಾ. ಬಾರ ಕಮಲಕ್ಕ, ಹೊರೆ ಆತನವ ನಿಂದು? ಹೊರೆ ಆತವ, ಸಜ್ಜಿ ರೊಟ್ಟಿ ಬಡದ್ ಬಂದೆ, ಮಾದ್ಲಿ ಮಾಡಿದ್ವಿ ನಿನ್ನೆ, ಜೋಳದ ರೊಟ್ಟಿ ಬಡದಿಟ್ಟಿದ್ವಿ, ಹೊರೆ ಮುಗೀತ್ ನೋಡು. ಇನ್ನೇನಿಲ್ವ, ಮಧ್ಯಾಹ್ನ ಕೊಟ್ಟ ಅನ್ನ ಸಾರು ಮಾಡ್ಕೊಂಡು ಊಟ ಮಾಡ್ತೀವ. ಇವ ಎಲ್ಲಿದ್ದು ರೊಟ್ಟಿನೂ ಮಾಡಿಟ್ಟೇವಿ ನಾಳೆ ಹಬ್ಬಕ್ಕೆ. ನಿಂದು ರೊಟ್ಟಿ ಆತನ ಮಾದ್ಲಿ ಅದು ಮಾಡಿದಿ? ಏನು ಮಾಡಿಲ್ಲೋ ನಾನು, ಸೆಕೆಂಡ್ ರೊಟ್ಟಿ ಅಷ್ಟು ಬಡದು ಇಟ್ಟೇನು ಜೋಳದ್ದು. ಏನಿಲ್ವ, ಸಜ್ಜೆ ಅದು ಇದ್ದಿದ್ದೆ ಇಲ್ಲ ಕಮಲಕ್ಕ, ಮಾಡೇ ಇಲ್ಲ ಮಾದ್ಲಿ. ನೋಡ್ಬೇಕ, ಸಂಜೆಕಾದ್ರ ಮಾಡ್ತೀನಿ, ಇಲ್ಲ ತಂದ್ರೆ ಇಲ್ವ ಇವ ಒಬ್ಬೇ ಕೇಟಂತ ಮಾಡ್ಲಿ ಬಿಡ ಕಮಲಕ್ಕ, ಬ್ಯಾಸ್ರಾಗ ಹೋಗೈತೆ ನೋಡ. ಮತ್ತಿದ್ರ ಒಟ್ಟು ಮಾಡ್ತದ ಇದ್ರ ಏನು ಮಾಡ್ತಾ ಬಿಡು. ಮತ್ತೆ ಮಗಳ ಮನೆಗೆ ಹೋಗಾಳಿ ಈಗ ಸಂಕ್ರಮಣ ಹಬ್ಬಕ್ಕೆ. ಅವ ಮಾಡ್ಲಿಕ್ಕಂದ್ರೆ ಬಿಡು, ನಿನ್ನ ಮಗನ ಕಳಸ, ಒಂದಿಟ್ಟು ಹಾಕಿ ಕೊಟ್ಟು ಕಳಿಸ್ತೇನೆ, ತಿನ್ನಿರಂತ. ಏನು ಒಂದಿನ ಹಬ್ಬದಾಗೆಲ್ಲ ಮಾಡೋ ತಿನ್ನೋದು ಮಾಡ್ಕೊಂಡು ತಿನ್ನೋದು. ಮಂಜುನ್ ಕಳಸು, ಸಂಜೆ ಮುಂದೆ ಹಾಕಿ ಕೊಟ್ಟು ಕಳಿಸ್ತೇನೆ. ನಾಳೆ ಕಳಸು, ಮುಂಜಾನೆ ಎಡೆ ಹಿಡಿದ್ಮ್ಯಾಗ ತಿನ್ಬೇಕಲ್ಲ, ಮುಂಜಾನೆ ಕೊಟ್ಟು ಕಳಿಸ್ತೇನೆ.
ಬ್ಯಾಡ ಬಿಡವ್ವ, ನಿಮಗೂ ನೀವು ಮನೆ ಪೂರ್ತಿ ಮಾಡ್ಕೊಂಡಿರ್ತೀರಿ ಎಲ್ಲ. ಏಟಂತ ಕೊಡ್ತಿ ಕಮಲಕ್ಕ ನನಗೆ? ಏನಿಲ್ಲ ತಗೋ, ಒಂದಿಟ್ಟು ಹೆಚ್ಚಿಗೆನ ಮಾಡೇನಿ, ಕೊಡ್ತೇನೆ ತಗೋ. ಸುಮ್ಮನೆ ಮತ್ತು ಎಲ್ಲಿ ಮಾಡ್ಕೊತ ಕುಂದಿರ್ತಿ ತಗೋ, ಒಬ್ಬೇಕೆ ಮನಿದು ಮಾಡೋದು ಅದು ಅದು ನಾವು ಜೋಡ್ ಅದೇವಿ ಮಾಡ್ಕೋತೇವಿ. ಕೊಟ್ಟು ಕಳಿಸ್ತೀನಿ ತಗೋ, ಅತ್ತಿಯಾರಿಗೆ ಹೇಳಿ ಕೊಟ್ಟು ಕಳಿಸ್ತೀನಿ. ನೋಡುವ, ನೀನು ಇಷ್ಟೆಲ್ಲ ಕೊಡೋದು ತಿನ್ನೋದು ಉಣ್ಸೋದೆಲ್ಲ ಮಾಡ್ತಿ, ನಮ್ಮ ನಾದ್ನೇದ ಅವಡ ಕಮಲಕ್ಕ ಏನಿಲ್ಲ ನೋಡು. ಸುಟ್ಕಾಯಿ ಸೀರ್ಯಾಕಂತ ಇಲ್ಲಿದ್ದ ಬಂದ್ರೆ ಎಲ್ಲ ಮಾಡ್ಸ್ಬೇಕ. ಅವರೋ ಈ ಸರ ಹೋಗಿ ಬರ್ತಾರಲ್ಲ, ಏನು ಮಾಡಿ ಕಳ್ಸೋದಿಲ್ಲ. ನಮ್ಮ ಸಂಬಂಧ ಬೇಡ, ಹುಡುಗ ಅದ ನಮ್ಮ ಮನ್ಯಾಗ, ಕಳ್ಸೋದಿಲ್ಲ ನೋಡು ಮಾಡಿ. ಯವ್ವ, ಒಬ್ರು ಇದ್ದಂಗೆ ಒಬ್ರು ಇರಂಗಿಲ್ಲ, ತಲೆ ಯಾಕೆ ಕೆಡಿಸ್ಕೊಂತಿ? ಮಾಡ್ಕೊಂಡ್ ತಿನ್ನು, ಮಾಡಕ್ ಬರ್ಲಿಕ್ಕ ನನ್ನ ಕರಿ, ನಾ ಮಾಡ್ಕೊಡ್ತೇನೆ. ಅವ್ರನ್ನೇ ನೆಚ್ಚಿಲ್ಲ ಕಮಲಕ್ಕ, ಒಟ್ಟ ನೆಚ್ಚಿಲ್ಲ ಬಿಡು. ಕೊತ್ತಂಬರಿ ಅಲ್ಲಿ ಮಾರಕ್ ತೊಗೊಂಡೇನೆ ಹ್ಞೂ, ನಾಳೆ ಒಟ್ಟು ಹಬ್ಬಕ್ಕೆ ಮಾಡಿದ್ರೆ ಪಲ್ಯ ಗಿಲ್ಯ ಮಾಡಿದ್ರೆ ಹಾಕಕ್ ಬೇಕಂತ ಹೇಳಿ ತೊಗೊಂಡೆ ಕಮಲಕ್ಕ. 10 ರೂಪಾಯಿ ನೋಡಿ ಇಲ್ಲೇ ಬಂದಿತ್ತು. ನೀನು ಹೊಲ್ದಂದು ಕೊತ್ತಂಬರಿ ಇತ್ತಲೆ, ಬಂದು ಇಸ್ಕೊಂಡು ಹೋಗ್ಬಾರ್ದನ್ನ, ಬರಾಕ್ ಬ್ಯಾಸರ ನಿನ್ನ ಹೆಣ್ಮಗಳಿಗೆ. ನಿನ್ನೆ ಇವರು ಹೊಲ್ದಾಗಿಂದ ತಂದಿದ್ರು ಕೊತ್ತಂಬರಿ, ಕೊಡ್ತಿದ್ದಿಲ್ಲ, ಮತ್ತೆ ಯಾಕೆ 10 ರೂಪಾಯಿ ಕೊಟ್ಟು ತೊಗೊಳಕ್ ಹೋಗಿದ್ದಿ? ನಿಮಗೂ ಹಬ್ಬಕ್ಕೆ ಬೇಕನ್ನ ಬಿಡು, ಮತ್ತೆ ಏಟೈತನ್ನ ಬಿಡು ಅಂತಂದು ಬರ್ಲಿಲ್ಲ ಕಮಲಕ್ಕ ನಾನು. ಇಲ್ಲಿ ಹೊಲ್ದಾಗ ಸತ್ತಾತಿರ್ತೈತೆ ನಮ್ದು ಕೊತ್ತಂಬರಿ, ನೀನು ಮಂಜಣ್ಣ ಕಳಿಸ್ಬಾರ್ದನ್ನ, ಕೊಟ್ಟು ಕಳಿಸ್ತಿದ್ದೆ. ಅಯ್ಯೋ, ನಂಗೆ ಲಕ್ಷ ಕಾಲಿಲ್ಲ ಬಿಡ ಕಮಲಕ್ಕ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರಿಗೂ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಯಾವ ರೀತಿ ಸಂಕ್ರಮಣ ಹಬ್ಬ ಆಚರಿಸಿದೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತು ಸಂಕ್ರಮಣ ಹಬ್ಬ ಅಲ್ರಿ, ಹಾಗಾಗಿ ನಾವು ಮನೆಯೊಳಗೆ ಅಡಿಗೆ ಅದು ಇದು ಕೆಲಸ ಐತ್ರಿ. ಇವತ್ತಿನ ಕತೆ ನಾನು ನಾಳೆ ಹಾಕ್ತೀನಿ ರೀ. ಸಂಕ್ರಮಣ ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡ್ತೀವಿ ಅಂತಂದು ಕತೆಗಳನ್ನು ಹಾಕಕತ್ತೇನೆ ರೀ, ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಕೊಂಡು ಕೇಳ್ಕೊತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.